ಸಾಕಷ್ಟು ಸಮಸ್ಯೆಗಳ ನಡುವೆಯೂ ಟೋಲ್ ಶುಲ್ಕ ವಸೂಲಾತಿಗೆ ಹೊರಟಿರುವುದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಖಂಡಿಸುತ್ತದೆ ಎಂದು ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮಳವಳ್ಳಿ ತಾಲೂಕಿನ ಎಲ್ಲಾ ನಾಗರಿಕರಿಗೆ ಯಾವುದೇ ವಾಹನಗಳಿಗೆ ಮುಕ್ತ ಅವಕಾಶವನ್ನು ನೀಡಬೇಕು. ಜೊತೆಗೆ ಸರ್ವಿಸ್ ರಸ್ತೆಯನ್ನು ನಿರ್ಮಿಸದೆ ಪ್ರಯಾಣಿಕರಿಗೆ ಆಯ್ಕೆಯ ಅವಕಾಶ ನೀಡದಿರುವುದು ಮತ್ತು ಇಲ್ಲಿ ಯಾವುದೇ ಹೊಸ ಫ್ಲೈಓವರ್ ನಿರ್ಮಿಸಿಲ್ಲ. ಜೊತೆಗೆ ಈ ರಸ್ತೆಯಲ್ಲಿ ಪ್ರಯಾಣಿಸುವಾಗ ಯಾವುದೇ ದೂರ ಮತ್ತು ಸಮಯದ ಅವಧಿಯಾಗಲಿ ಪ್ರಯಾಣಿಕರಿಗೆ ಕಡಿಮೆಯಾಗಲಿಲ್ಲ. ಎಲ್ಲಾ ನ್ಯೂನತೆಗಳಿದ್ದರೂ ಟೋಲ್ ಸಂಗ್ರಹ ನಡೆಸುತ್ತಿರುವುದು ಹಗಲು ದರೋಡೆಯಾಗಿರುತ್ತದೆ. ಕೂಡಲೇ ಟೋಲ್ ಸಂಗ್ರಹ ನಿಲ್ಲಿಸದಿದ್ದರೆ ತಾಲೂಕಿನ ಇತರ ಪ್ರಗತಿಪರ ಸಂಘಟನೆಗಳು ಹಾಗೂ ನಾಗರಿಕರೊಡಗೂಡಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು. ಗೋಷ್ಠಿಯಲ್ಲಿ ಪ್ರಾಂತ ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಲಿಂಗರಾಜುಮೂರ್ತಿ, ನಂಜುಂಡಸ್ವಾಮಿ ಇದ್ದರು.
ನಾಗರಿಕರನ್ನ ನಾವು ಸಂಘಟಿಸಿ ಈ ಒಂದು ಅವ್ಯವಸ್ಥೆ ವಿರುದ್ಧವಾಗಿ ನಾವು ಮುಂದೆ ನಾವು ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ ಅಂತ ಹೇಳಿ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ನಾವು ಬಯಸ್ತೇವೆ. 1-2 ಕಿಲೋಮೀಟರ್ ಆದ್ರೂ ಸೇವ್ ಆಗ್ತಾ ಇತ್ತು. ಆದ್ರೆ ಇವಾಗ ಇಲ್ಲಿ ಬರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ರೀತಿ ಯಾವ ಈಗ ಬ್ಲಫಿನ ಕಡೆ ಹೋಗ್ತಾ ಮಲ್ಲಿಕಾರ್ಜುನಹಳ್ಳಿ, ಜಾವನಹಳ್ಳಿ ಈ ಊರುಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಅವ್ರಿಗೆ ಸಮಯದ ಅವಧಿ ಆಗಿರ್ಬೋದು, ಆ ದೂರದ ಇದಾಗಿರ್ಬೋದು, ಯಾವುದೇ ರೀತಿಯಲ್ಲೂ ಅವ್ರಿಗೆ ಸಹಾಯ ಆಗೋದಿಲ್ಲ ಅಂತ ಅನ್ನುವಂಥದ್ದು ಒಂದು. ಮತ್ತೆ ಸ್ಥಳೀಯರಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಮಳವಳ್ಳಿ ತಾಲೂಕಿನ ಜನತೆಗೆ ಏನು ನಿಯಮಗಳನ್ನ ಜಾರಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿಲ್ಲ ಅವರು. ಯಾಕೆಂದ್ರೆ ಅಲ್ಲಿ ಸಂಬಂಧಿಕರು ಇರ್ತಾರೆ, ಅಲ್ಲಿ ಜೊತೆಗೆ ವ್ಯವಸಾಯ ಮಾಡ್ತಕ್ಕ ಜಮೀನುಗಳಿರ್ತವೆ, ಈ ಕಡೆಯಿಂದ ಆ ಕಡೆಯಿಂದ ಪ್ರಯಾಣ ಮಾಡಬೇಕಾಗಿರ್ತಕ್ಕಂಥ ಅಗತ್ಯಗಳಿದೆ. ಈ ಎಲ್ಲ ಅಗತ್ಯಗಳಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೆಲವರು ಇರ್ಬೋದು, 20 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಪಾಸನ್ನು ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಆದ್ರೆ ನಾವು 21 ಕಿಲೋಮೀಟರ್ ಇರ್ತಕ್ಕಂಥವ್ರು ಆ ಕಡೆ ಹೋಗ್ಬೇಕು ಅಂತಂದಾಗ ಸಮಸ್ಯೆ ಆಗ್ತದೆ. ನಾವು ಕೇಳ್ತಾ ಇದ್ದೀವಿ, ಮಳವಳ್ಳಿ ತಾಲೂಕಿನ ಎಲ್ಲರಿಗೂ ಅವ್ರು ಯಾವುದೇ ರೀತಿ ಪಾಸು ಗೀಸು ಅಲ್ದೇ ಅವರು ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಬೇರೆ ರೀತಿಯಾದಂಥ ಐಡೆಂಟಿ ಕಾರ್ಡ್, ಯಾವುದೇ ಐಡೆಂಟಿ ಕಾರ್ಡ್ ಅನ್ನ ತೋರಿಸಿದಂತ ಸಂದರ್ಭದಲ್ಲಿ ಅವ್ರಿಗೆ ಮುಕ್ತವಾದಂತ ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ಯಾವುದೇ ಒಂದು ರಾಷ್ಟ್ರೀಯ ಹೆದ್ದಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸರ್ವಿಸ್ ರಸ್ತೆಯನ್ನ ಮಾಡಬೇಕು. ಆ ಯಾವುದೇ ರೀತಿಯಾದಂಥ ಸರ್ವಿಸ್ ರಸ್ತೆ ಇಲ್ಲ. ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನು ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಸರ್ವಿಸ್ ರಸ್ತೆಯಲ್ಲಿ ನಾವು ಹೋಗ್ತಕ್ಕಂಥದ್ದು ಅದು ನಮ್ಮ ಆಯ್ಕೆ ಆಗಿರ್ಬೇಕು. ಆದ್ರೆ ಅಂಥದ್ದು ಯಾವುದೋ ಒಂದು ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಸಹ ಅವರು ಆ ರೀತಿಯಲ್ಲಿ ಮಾಡಲಿಲ್ಲ ಅನ್ನುವಂಥದ್ದು. ಮತ್ತೆ ಅಲ್ಲಿಂದ ಹೊಸಳ್ಳಿಗೆ ಹೋಗ್ತಕ್ಕಂಥ ಒಂದು ದಾರಿ ಏನಿತ್ತು, ಸಾರ್ವಜನಿಕರು ತಿರುಗಾಡ್ತಕ್ಕಂಥ ಹೊಲ ಗದ್ದೆಗಳಿಗೆ ಹೋಗ್ತಕ್ಕಂಥ ದಾರಿಯನ್ನು ಸಹ ಅವರು ಬಂದ್ ಮಾಡಿದ್ದಾರೆ. ಆದ್ರೆ ಇಡೀ ಆ ಜನ ಮತ್ತೆ ಅಲ್ಲಿ ರೋಡ್ ರಸ್ತೆಗೆ ಬರಬೇಕು ಅಂತ ಹೇಳಿದ್ರೆ, ಹೊಲ ಗದ್ದೆಗಳು ಬರಬೇಕು ಅಂತ ಹೇಳಿದ್ರೆ 4-5 ಕಿಲೋಮೀಟರ್ ದೂರಗಳ ಸುತ್ತಕೊಂಡು ಬರಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಒಂದು ಎಂಟ್ರೆನ್ಸ್ ಅನ್ನ ಕೊಡಬೇಕಾಗಿತ್ತು, ಅದನ್ನು ಸಹ ಯಾವುದೇ ರೀತಿಯಲ್ಲಿ ಮಾಡಲಿಲ್ಲ ಅನ್ನೋದು. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳ ನಡುವೆನೂ ಟೋಲ್ ಸಂಗ್ರಹವನ್ನ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಅದನ್ನ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಅದನ್ನ ನಾವು ವಿರೋಧಿಸ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಈ ಸರಿ.
ಟೋಲ್ ಸಂಗ್ರಹ ಮಾಡೋಕೆ ಮುನ್ನ ಮಳವಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಜನಪ್ರತಿನಿಧಿಗಳನ್ನ ಒಳಗೊಂಡಂತೆ, ಸಂಘ ಸಂಸ್ಥೆಗಳನ್ನ ಒಳಗೊಂಡಂತ ರೀತಿಯಲ್ಲಿ ಹಾಗೂ ಆ ಪಂಚಾಯಿತಿ ವ್ಯಾಪ್ತಿಯ ಆ ಸುತ್ತಮುತ್ತ ಬರ್ತಕ್ಕಂತಹ ಹಳ್ಳಿಯ ಜನರ ಪ್ರಮುಖರನ್ನು ಒಳಗೊಂಡಂತ ರೀತಿಯಲ್ಲಿ ಒಂದು ಸಭೆಗಳನ್ನ ನಡೆಸಿ ಅವರ ಸಲಹೆ ಸಹಕಾರಗಳನ್ನು ತೆಗೆದುಕೊಂಡು ಇವರು ಈ ತೀರ್ಮಾನಕ್ಕೆ ಬರಬೇಕಾಗಿತ್ತು. ಆದ್ರೆ ಅವ್ರ ಯಾರ ಅಭಿಪ್ರಾಯಗಳನ್ನು ಸಹ ಕೇಳದೇನೆ ಏಕಾಏಕಿಯಾಗಿ ಈ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಾದ ವಿಧಾನ ಅಲ್ಲ. ಮತ್ತೆ ಯಾವುದೇ ಕಾಮಗಾರಿನೂ ಪರಿಪೂರ್ಣ ಆಗಲಿಲ್ಲ. ಇದರಿಂದ ಮುಂದೆ ಇಡೀ ತಾಲೂಕಿನ ಜನತೆಗೆ ದೊಡ್ಡ ರೀತಿಯಾದಂತಹ ಒಂದು ಸಮಸ್ಯೆ ಬರ್ತದೆ. ಮತ್ತೆ ಇಲ್ಲಿ ಮಳವಳ್ಳಿಯಿಂದ ಹೋಗ್ತಕ್ಕಂಥ ಒಂದು 10-12 ಕಿಲೋಮೀಟರ್ ದೂರದಲ್ಲೇ ಟೋಲ್ ಬರ್ತದೆ. 10-12 ಕಿಲೋಮೀಟರ್ ದೂರದಲ್ಲಿ ಮಳವಳ್ಳಿಯಿಂದ ಹೋಗ್ತಕ್ಕಂಥವ್ರಿಗೆ ಟೋಲ್ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೂ ಈ ರೀತಿ ಸಮಸ್ಯೆಗಳೆಲ್ಲ ಎದುರಾಗ್ತವೆ, ಎದುರಾಗ್ತಬೇಕಾದಂಥ ಸಂದರ್ಭಗಳೆಲ್ಲ ಬರ್ತವೆ. ಮಳವಳ್ಳಿ ತಾಲೂಕಲ್ಲಿ ಇರ್ತಕ್ಕಂಥ ಯಾವ್ದು ಕಿರ್ಗಾವಲಿಂದ ಹೋಗ್ಬೇಕು, ಒಂದು ಕಿರ್ಗಾವಲಿಂದ ಇರ್ಬೋದು, ಹಲಗೂರಿನಿಂದ ಇರ್ಬೋದು, ಈ ಬೇರೆ ಬೇರೆ ತಾಲೂಕಿನಿಂದ ಹೋಗ್ತಕ್ಕಂಥ ಜನರುಗಳಿಗೆ ತೊಂದರೆ ಆಗ್ತಕ್ಕಂಥ ಸಂದರ್ಭ ಇರ್ತದೆ. ಇಡೀ ತಾಲೂಕಿನ ಎಲ್ಲರಿಗೂ ಮುಕ್ತವಾದಂಥ ಅವಕಾಶ ಕೊಡಬೇಕು. ಯಾವುದೇ ಪಾಸ್ ಗೀಸ್ ಕೇಳಬಾರ್ದು. ಅವರ ಐಡೆಂಟಿ ಕಾರ್ಡ್, ಯಾವ್ದಾದ್ರು ಒಂದು ಐಡೆಂಟಿ ಕಾರ್ಡ್ ಅನ್ನ ಕೇಳಿ ಅವರನ್ನ ಮುಕ್ತ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಸ್ನೇಹಿತರೆ, ಹಿಂದೆ ಇದ್ದಂತಹ 209 ಬೆಂಗಳೂರಿನಿಂದ ದಿಂಡಿಗಲ್ ತನಕ ಏನು ರಾಷ್ಟ್ರೀಯ ಹೆದ್ದಾರಿ ಇತ್ತು, ಅದನ್ನ 948 ರಾಷ್ಟ್ರೀಯ ಹೆದ್ದಾರಿಯಾಗಿ ಅದನ್ನ ಮಾರ್ಪಡಿಸಿ ಅಲ್ಲಿ ಬ್ಲಫ್ ಹತ್ರ ಇವತ್ತು ಟೋಲನ್ನು ಹಾಕ್ಲಿಕ್ಕೆ ಹೊರಟಿದ್ದಾರೆ, ಟೋಲ್ ವಸೂಲಿನ ಮಾಡ್ತಾ ಇದ್ದಾರೆ. ಆದರೆ ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಇರಬೇಕಾಗಿರ್ತಕ್ಕಂಥ ಯಾವುದೇ ರೀತಿಯಾದಂಥ ಗುಣಮಟ್ಟದ ರಸ್ತೆಯಾಗಿ ಅದನ್ನ ಮಾರ್ಪಡಿಸ್ತಾ ಇರ್ತಕ್ಕಂಥದ್ದು ನಾವದು ಸರಿಯಾದಂಥ ವಿಧಾನ ಅಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತೇವೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಮದ್ದೂರಿಂದ ಹುಲಿಯೂರು ದುರ್ಗ, ಕುಣಿಗಲ್ಲು ಮತ್ತೆ ತುಮಕೂರು ಹೋಗ್ತಕ್ಕಂಥ ಒಂದು ರಾಜ್ಯ ಹೆದ್ದಾರಿ ಇರ್ತಕ್ಕಂತಹ ಒಂದು ಗುಣಮಟ್ಟದ ರಸ್ತೆಯಾಗಿಯೂ ಈ ರಸ್ತೆ ಕಂಡು ಬರ್ತಾ ಇಲ್ಲ. ಅದು ಆ ರೀತಿಯಾದಂತಹ ಒಂದು ಕಳಪೆ ಇರ್ತಕ್ಕಂಥ ನೋಡ್ತಾ ಇದೀವಿ. ಜೊತೆಗೆ ಆ ರಸ್ತೆ ಆಜುಬಾಜಿನಲ್ಲಿ ಏನು ಇದನ್ನ ಹಾಕಿ ಡ್ರೈನೇಜ್ ಇರ್ಬೋದು, ಜೊತೆಗೆ ಅಲ್ಲಿ ಫುಟ್ಪಾತ್ ಇರ್ಬೋದು, ಅದಕ್ಕೆ ಕನೆಕ್ಟಿಂಗ್ ಆದಂತಹ ರೀತಿಯಲ್ಲಿ ಗ್ರಾಮಗಳಿಗೆ ಕನೆಕ್ಟ್ ಆಗ್ತಕ್ಕಂಥ ಬೇರೆ ಬೇರೆ ರಸ್ತೆಗಳಿಗೆ ಕನೆಕ್ಟ್ ಆಗ್ತಕ್ಕಂಥ ರೀತಿಯಲ್ಲಿ ಆ ರಸ್ತೆಗಳನ್ನ ಮಾಡ್ತಕ್ಕಂಥದ್ದಾಗಿರ್ಲಿ, ಯಾವುದನ್ನೂ ಮಾಡ್ಲಿಲ್ಲ ಇಲ್ಲಿ ತನಕ. ಮತ್ತೆ ಬಸ್ ಶೆಲ್ಟರ್ಗಳನ್ನ ಮಾಡಿದರೆ ಆ ಬಸ್ ಶೆಲ್ಟರ್ಗಳು ಅದು ಅವೈಜ್ಞಾನಿಕ ಹೋಗಿದೆ. ಅದು ಇಡೀ ರಾಷ್ಟ್ರೀಯ ಹೆದ್ದಾರಿ ಒಂಥರ ನಾಚಿಕೆ ಆಗ್ಬೇಕು. ಅದೊಂದು ರೀತಿಯಲ್ಲಿ ಛತ್ರಿ ರೀತಿಯಲ್ಲಿದೆ. ಯಾಕೆಂದ್ರೆ ಆ ಕಡೆಯಿಂದ ಮಳೆ ಬಿದ್ರೂ ಎತ್ತಲು ಹೊಡಿತದೆ, ಬಿಸಿಲು ಬಿದ್ರೂ ಮುಖ ಹೊಡಿತದೆ. ಅದಲ್ಲದೆ ಬಸ್ ಸ್ಟಾಪ್ ಒಂದ್ ಕಡೆ ಇದ್ರೆ ಬಸ್ ಶೆಲ್ಟರ್ ಇನ್ನೊಂದ್ ಕಡೆ ಇದೆ. ಇದೊಂದು ರೀತಿ ಅವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು. ಇದೆಲ್ಲವನ್ನು ಸರಿಪಡಿಸಬೇಕು ಅಂತೇಳಿ ಹಿಂದೆ ನಾವು ಟೋಲ್ ಸಂಗ್ರಹ ಮಾಡ್ಲಿಕ್ಕೆ ಆ ಇಳಿದಿದಂತಹ ಸಂದರ್ಭದಲ್ಲಿ ಏನು ಹೋರಾಟವನ್ನ ಮಾಡಿ ಒತ್ತಾಯವನ್ನ ಮಾಡಿದ್ವಿ, ಅದನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ಲಿಲ್ಲ ಅಂತ ಅನ್ನುವಂಥದ್ದು. ಮತ್ತೆ ಈ ರಸ್ತೆಯಿಂದಾಗಿ ಪ್ರಯಾಣದ ಸಮಯ ಆಗ್ಲಿ ಅಥವಾ ಪ್ರಯಾಣ ದೂರನಾಗ್ಲಿ ಯಾವುದೇ ರೀತಿಯಲ್ಲಿ ಕಡಿಮೆ ಆಗಲ್ಲ. ಯಾಕೆಂದ್ರೆ ಸೇಮ್ ಹಿಂದೆ ಯಾವ ರಸ್ತೆ ಇತ್ತು ಅದೇ ರಸ್ತೆ ಇರ್ತಕ್ಕಂಥದ್ದು. ಆಕ್ಚುಲಿ ಅವ್ರು ಏನಾದ್ರು ಮಾಡ್ಬೇಕು ಅಂತಿದ್ರೆ ಬ್ಲಫನ್ನ ದಾಟಿ ಶಿವನ ಸಮುದ್ರಕ್ಕೆ ಹೋಗ್ತಕ್ಕಂಥ ಎಡಗಡೆ ತಿರ್ತಕ್ಕಂಥದನ್ನ ದಾಟಿ ಆ ಸೇತುವೆಗೆ ಹತ್ರ ಆಗಿರ್ತಕ್ಕಂಥ ರೀತಿಯಲ್ಲಿ ಬೆಳಕವಾಡಿ ರಸ್ತೆಗೆ ಇನ್ನೂ ಸ್ವಲ್ಪ ಹತ್ರ ಆಗಿರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ರೆ ಆ ಸೇತುವೆ ನಾಗರಿಕರನ್ನ ನಾವು ಸಂಘಟಿಸಿ ಈ ಒಂದು ಅವ್ಯವಸ್ಥೆ ವಿರುದ್ಧವಾಗಿ ನಾವು ಮುಂದೆ ನಾವು ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ ಅಂತ ಹೇಳಿ ಒಂದು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾವು ಬಯಸ್ತೇವೆ.
1-2 ಕಿಲೋಮೀಟರ್ ಆದ್ರೂ ಸೇವ್ ಆಗ್ತಾ ಇತ್ತು. ಆದ್ರೆ ಇವಾಗ ಇಲ್ಲಿ ಬರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ರೀತಿ ಯಾವ ಈಗ ಬ್ಲಫಿನ ಕಡೆ ಹೋಗ್ತಾ ಮಲ್ಲಿಕಾರ್ಜುನಹಳ್ಳಿ, ಜಾವನಹಳ್ಳಿ ಈ ಊರುಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಅವ್ರಿಗೆ ಸಮಯದ ಅವಧಿ ಆಗಿರ್ಬೋದು.